Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಮಂಡೇ ಬೆಳಗಿನ ವ್ಲಾಗ್ ಆಗಿರುತ್ತೆ. ಮಂಡೇ ಬೆಳಗ್ಗೆ ಸ್ವಲ್ಪ ಬೇಗನೆ ಎದ್ದು ಆ ಮನೆಯೆಲ್ಲ ಕ್ಲೀನ್ ಮಾಡಿಕೊಟ್ಟೆ, ನಮ್ಮ ಮನೆಯವ್ರಿಗೆ ಪೂಜೆ ಮಾಡಬೇಕಲ್ಲ ಅಂತ ಹೇಳಿಬಿಟ್ಟು. ಸೊ ಬೆಳಗ್ಗೆಯಿಂದಲೇ ವ್ಲಾಗ್ ಮಾಡಬೇಕು ಅಂತ ಹೇಳಿ ಮಾಡ್ತಿದ್ದೀನಿ. ನೋಡುವ ಹೇಗೆ ಹೋಗುತ್ತೆ ವ್ಲಾಗ್ ಅಂತ ಹೇಳಿಬಿಟ್ಟು. ಇನ್ನು ತಿಂಡಿಗೆ ನಾನು ದೋಸೆನ ಮಾಡಿದ್ದೆ. ದೋಸೆಗೆ ಆಲೂಗೆಡ್ಡೆ, ಕಡಲೆಕಾಳು, ಮುಳುಗಾಯಿ ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಗಟ್ಟಿಯಾಗಿ ಸಾಂಬಾರನ್ನ ಮಾಡಿದ್ದೆ. ಇನ್ನು ಅಂಬ್ಲಿ ಕೂಡ ಮಾಡಿದ್ದೆ. ಈ ಅಂಬ್ಲಿ ಅಂತೂ ಈ ಟೈಮಲ್ಲಿ ತುಂಬ ಅಂದರೆ ತುಂಬಾ ಹೆಲ್ತಿಗೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಈ ಸಮ್ಮರ್ ಸೀಸನಲ್ಲಿ ತುಂಬ ಅಂದರೆ ತುಂಬ ಬಿಸಿಲಿರುತ್ತಲ್ಲ ನೋಡಿ, ಬಾಡಿ ತುಂಬ ಹೀಟ್ ಆಗಿರುತ್ತೆ. ಹಾಗಾಗಿ ನಾವು ಈ ರೀತಿ ಅಂಬ್ಲಿ ಮಾಡ್ಕೊಂಡು ಕುಡಿಯೋದ್ರಿಂದ ಸ್ವಲ್ಪ ತಂಪಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಮ್ಮ ಮನೆಯವ್ರಿಗೂ ಕೂಡ ತಿಂಡಿನ ಹಾಕ್ಕೊಡ್ತಾ ಇದ್ದೆ. ಅವರು ಕೂಡ ಪೂಜೆ ಮಾಡಿಬಿಟ್ಟು ಕೆಲಸಕ್ಕೆ ಅಂತ ಹೇಳಿ ಹೊರಟರು. ನೋಡಿ, ತಿಂಡಿನ ತಿಂತಾ ಇದ್ದಾರೆ. ಸೊ ತಿಂಡಿ ಎಲ್ಲ ತಿಂದಾದಮೇಲೆ ಅವರಿಗೊಂದು ಲೋಟ ಅಂಬ್ಲಿ ಕೊಟ್ಬಿಡ್ತೀನಿ. ಹೊರಗಡೆ ಕೆಲಸ ಮಾಡೋದಲ್ವ, ಸೊ ಹಂಗಾಗಿ ಸಿಕ್ಕಾಪಟ್ಟೆ ಬಿಸಿಲಿರುತ್ತೆ, ಹೀಟಾಗಿರುತ್ತೆ. ಹಾಗಾಗಿ ಅಂಬ್ಲಿ ಕೊಡೋದ್ರಿಂದ ಎಷ್ಟೋ ತಂಪಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ರಾಗಿ ಅಂಬ್ಲಿನ ಹಾಗೆ ಕೂಡ ಕುಡಿಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಇದಕ್ಕೆ ನಾವು ಸ್ವಲ್ಪ ಮಜ್ಜಿಗೆ ತಪ್ಪಿದರೆ ಮೊಸರು ಇವೆರಡನ್ನೂ ಕೂಡ ಹಾಕ್ಕೊಂಡು ಕುಡಿಬೋದು. ಮಜ್ಜಿಗೆ ಹಾಕೋದ್ರಿಂದ ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಮೊಸರು ಹಾಕೋದ್ರಿಂದ ಸ್ವಲ್ಪ ತಿಕ್ನೆಸ್ ಆಗಿರುತ್ತೆ. ಆಲ್ರೆಡಿ ಅಂಬ್ಲಿ ಸ್ವಲ್ಪ ಗಟ್ಟಿಯಾಗಿರುತ್ತಲ್ವ, ಮತ್ತೆ ನಾವು ಮೊಸರು ಆ್ಯಡ್ ಮಾಡೋದ್ರಿಂದ ಅದು ಇನ್ನೂ ಸ್ವಲ್ಪ ಗಟ್ಟಿಯಾಗೋಗ್ಬಿಡುತ್ತೆ. ಸೊ ಅಂಬ್ಲಿಗೆ ಮೊಸರು ಹಾಕೋದ್ಕಿಂತ ಮಜ್ಜಿಗೆ ಹಾಕೊಂಡು ಕುಡೀರಿ, ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಮೊಸರು ಇತ್ತು, ಮೊಸರನ್ನ ಮಿಕ್ಸಿಗೆ ಹಾಕ್ಬಿಟ್ಟು ಸ್ವಲ್ಪ ಗ್ರೈಂಡ್ ಮಾಡ್ಕೊಂಬಿಟ್ಟು ಆಮೇಲೆ ಅದಕ್ಕೆ ಸ್ವಲ್ಪ ಸಾಲ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೊಂಡು ಮಜ್ಜಿಗೆ ರೀತಿ ಮಾಡಿಕೊಂಡು ಅಂಬ್ಲಿಗೆ ಹಾಕಿ ನಮ್ಮ ಮನೆಯವ್ರಿಗೂ ಕೂಡ ಕೊಡ್ತಿದ್ದೀನಿ. ತುಂಬ ಒಳ್ಳೆಯದು ಫ್ರೆಂಡ್ಸು. ಮನೆಯಲ್ಲಿ ಹೊರ್ಗಡೆ ಕೆಲಸ ಮಾಡ್ತಿರ್ತಾರಲ್ಲ ನೋಡಿ ಹಸ್ಬೆಂಡ್ಸ್ ಎಲ್ಲ, ಸೊ ಅವರಿಗೆ ನೀವು ಈ ರೀತಿ ಮಾಡಿಕೊಡಿ, ತುಂಬಾ ಹೆಲ್ತಿಗೆ ಒಳ್ಳೆಯದು. ಹೊರ್ಗಡೆ ಪಾಪ ಕೆಲಸ ಮಾಡೋರಿಗೆ ತುಂಬ ಹೀಟ್ ಆಗಿರುತ್ತೆ, ಎಸ್ಪೆಷಲಿ ಈ ಸಮ್ಮರ್ ಸೀಸನಲ್ಲಂತೂ ತುಂಬಾ ಹೀಟ್ ಅಂತಲೇ ಹೇಳ್ಬೋದು. ಸಾಲದ ಕಮ್ಮಿ ಇಮ್ಮಡಿ ಹೊಡಿಯೋದು ಈ ರೀತಿ ಎಲ್ಲ ಆಗ್ತಿರುತ್ತಲ್ಲ, ಸೊ ಸಿಕ್ಕಾಪಟ್ಟೆ ಹೀಟಾಗಿ ಅವರಿಗೆ ಮಾಡಿಕೊಡಿ, ಖಂಡಿತವಾಗ್ಲೂ ಸ್ವಲ್ಪ ಬಾಡಿ ಕೂಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಾನು ಕೂಡ ಸ್ನಾನ ಮಾಡಿಕೊಂಡು ಬಂದೆ, ಮಿಕ್ಕಿರೋ ಕೆಲಸನೆಲ್ಲ ಮುಗಿಸಿ. ಇನ್ನು ಮಕ್ಕಳಿಗೂ ಅಷ್ಟೇ ಊಟ ಮಾಡಿಸ್ಬಿಟ್ಟು ಅವ್ರನ್ನೂ ಕೂಡ ಮಲಗಿಸಿ. ಇನ್ನು ನಾನು ಕೂಡ ಏನೂ ತಿಂದಿರಲಿಲ್ಲ. ಸೊ ಹಂಗಾಗಿ ಫಸ್ಟು ಒಂದು ಲೋಟ ಅಂಬ್ಲಿನ ಕುಡಿದೆ, ಆಮೇಲೆ ತೀರಾ ಏನಾದರೂ ದೋಸೆ ಹಾಕೊಂಡು ತಿನ್ನೋಣ ಅಂತ ಹೇಳಿಬಿಟ್ಟು. ಇನ್ನು ಹೊರಗಡೆ ಬಂತು ಅಂತಂದರೆ ಎಷ್ಟು ಕೂಲಾಗಿತ್ತು ವೆದರು ಅಂತಂದರೆ, ಅದಕ್ಕೆ ಅನಿಸುತ್ತೆ ಮಲೆನಾಡು ಅಂತ ಹೇಳೋದು. ಸೊ ಸಿಕ್ಕಾಪಟ್ಟೆ ಕೂಲಾಗಿತ್ತು ವೆದರು, ಲೈಟಾಗಿ ಥಂಡಿ ಗಾಳಿ ಥರ ಬೀಸ್ತಾ ಇತ್ತು, ತುಂಬ ಚೆನ್ನಾಗಿತ್ತು ಹೊರಗಡೆ. ಇನ್ನು ಹೇಳಿದ್ನಲ್ಲ ನೋಡಿ, ಕಡಲೆಕಾಳು ಸಾಂಬಾರು ಅಂತ ಹೇಳಿಬಿಟ್ಟು ಗಟ್ಟಿಯಾಗಿ ಮಾಡಿದ್ದೆ. ಇತ್ತ ಗ್ರೇವಿ ಥರನೂ ಇರಬೇಕು, ಇತ್ತ ಪಲ್ಯ ಥರನೂ ಇರಬೇಕು ಅನ್ನೋ ರೀತಿ. ಸೊ ಇತ್ತಲ್ಲ ಸಾಂಬಾರು, ಸೊ ಇದಕ್ಕೆ ನಾನು ಸ್ವಲ್ಪ ದೋಸೆ ಹಾಕೊಳ್ಳೋಣ ಅಂತೇಳಿ ಹಾಕೊಳ್ತಾ ಇದ್ದೀನಿ. ನೋಡಿ, ಅಂಬ್ಲಿ ಇನ್ನೂ ಇಷ್ಟಿದೆ, ಸಂಜೆವರೆಗೂ ಇದೇ ಮೇಂಟೈನ್ ಆಗುತ್ತೆ. ದಿನಕ್ಕೊಂದು 2 ಗ್ಲಾಸ್ ಕುಡಿದ್ಬಿಟ್ರೆ ಸಮಾಧಾನ ಅಂತ ಅನ್ನಿಸ್ಬಿಡತ್ತೆ. ಇನ್ನು ದೋಸೆ ಹಿಟ್ಟು ಕೂಡ ಸ್ವಲ್ಪ ಇತ್ತು, ಅದನ್ನು ಕೂಡ ಫ್ರಿಜ್ಜಿಗೆ ಇಟ್ಟಿದ್ದೆ.
ಅದರಲ್ಲೇ ಕೂಡ ದೋಸೆ ಹಾಕ್ಕೊಳ್ಳೋಣ ಅಂತ ಹೇಳಿ ಹಾಕ್ಕೊಳ್ತಾ ಇದ್ದೀನಿ. ಯೂಶ್ವಲಿ ನಾನು ಬರೀ ಅಕ್ಕಿ ದೋಸೆನ ಮಾಡೋದಿಲ್ಲ, ಬೇಳೆಕಾಳುಗಳನ್ನೆಲ್ಲ ಮಿಕ್ಸ್ ಮಾಡಿ ಮಾಡ್ತೀನಿ. ಸೊ ಅದು ಚೆನ್ನಾಗಿರುತ್ತೆ ಟೇಸ್ಟು ತಿನ್ನೋಕ್ಕೆ. ಮೋರೋವರ್ ನಾನು ತುಂಬ ಅಂದರೆ ತುಂಬಾ ಕಡಿಮೆ ಅಕ್ಕಿ ದೋಸೆನ ಮಾಡೋದು, ಅದಕ್ಕೆ ಬೇಳೆಕಾಳುಗಳನ್ನೆಲ್ಲ ಹಾಕಿ ಮಾಡಿಬಿಡ್ತೀನಿ. ವಿಟಮಿನ್ಸು, ಪ್ರೋಟೀನು ಎಲ್ಲನೂ ಸಿಗುತ್ತೆ. ಎಸ್ಪೆಷಲಿ ಮಕ್ಕಳಿಗಂತೂ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಈ ಬೇಳೆಕಾಳು ತಿಂದೇ ಇರೋ ಮಕ್ಳುಗಳು ಇರ್ತಾರಲ್ಲ ನೋಡಿ, ಸೊ ಸಾಂಬಾರಲ್ಲೆಲ್ಲ ಹಾಕಿದ್ರೆ ಎಲ್ಲ ತಿನ್ನಲ್ಲಲ್ಲ ಮಕ್ಕಳು. ಸೊ ಈ ರೀತಿಯಾಗಿ ನಾವು ಬೇಳೆಕಾಳುಗಳಲ್ಲಿ ದೋಸೆ ಮಾಡಿಕೊಟ್ರೆ ಹೆಲ್ತಿ ಕೂಡ ಹೌದು, ಪ್ರೋಟೀನು ಮಿನರಲ್ಸು ಎಲ್ಲ ಕೂಡ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ನಾನು ಕೂಡ ಒಂದು ದೋಸೆನ ಹಾಕ್ಕೊಂಡು ತಿಂತಾಯಿದ್ದೀನಿ. ಅದಕ್ಕೆ ಈ ರೀತಿ ಇದೆ ಕಲ್ಲರು ದೋಸೆದು. ಸೊ ರೆಡಿ ಆಯಿತು ನನ್ನ ಮೀಲ್ಸ್. ನಾನು ಕೂಡ TV ನೋಡ್ಕೊಂಡು ತಿಂತಾಯಿದ್ದೆ. ಇನ್ನು ಅವರು ಕೂಡ ಮಕ್ಕಳು ಮಲಕ್ಕಂಡ್ರು, ಥಂಡಿ ಹೊಡಿತಾ ಇತ್ತಲ್ಲ, ಸೊ ಹಂಗಾಗಿ ಬೆಚ್ಚಗೆ ಮಲ್ಕೊಂಡಿದ್ದಾರೆ. ಇನ್ನು ನಾನು ಕೂಡ ಈ ನಡುವೆ ಸ್ವಲ್ಪ ಟಿವಿಗೆ ಅಡಿಕ್ಟ್ ಆಗಿಬಿಟ್ಟಿದ್ದೀನಿ ಅಂತಲೇ ಹೇಳ್ಬೋದು. ಮುಂಚೆ ಎಲ್ಲ ಟಿವಿನ ನೋಡ್ತಾನೆ ಇರಲಿಲ್ಲ, ಈಗ ಈ ಮನೆಗೆ ಬಂದಮೇಲೆ ಸ್ವಲ್ಪ ಟಿವಿ ನೋಡೋದು ಜಾಸ್ತಿ ಆಗಿದೆ. ಸೊ ಹಂಗಾಗಿ ಟಿವಿಲಿ ಹಾಲುಂಡ ತವರು ಫಿಲಮ್ ಬರ್ತಾಯಿತ್ತು. ಹೆಣ್ಮಕ್ಳಿಗಂತೂ ಹೇಳಿ ಮಾಡಿಸಿದ ಫಿಲಮ್ ಅಂತಲೇ ಹೇಳ್ಬೋದು. ಈ ಫಿಲಮ್ ನೋಡದೇ ಇರೋರೇ ಯಾರೂ ಇಲ್ಲ, ಆ್ಯಂಡ್ ಅಳದೇ ಇರೋ ಹೆಣ್ಮಕ್ಳು ಕೂಡ ಯಾರೂ ಇಲ್ಲ ಅಂತಲೇ ಹೇಳ್ಬೋದು. ಸೊ ಫೈನಲಿ ಲಾಸ್ಟ್ ಮೂಮೆಂಟಲ್ಲಿ ಬಂದಿದ ತಕ್ಷಣ ನನಗೆ ನೋಡೋಕ್ಕಾಗಲಿಲ್ಲ, ಅದನ್ನು ಟಿವಿನ ಆಫ್ ಮಾಡಿಬಿಟ್ಟು ರೆಸ್ಟ್ ಕೊಡೋಣ ಟಿವಿಗೆ ಅಂತ ಹೇಳಿ ನಾನು ಕೂಡ ಊಟನ ಮುಗಿಸಿ ಇನ್ನು ಬಾಕಿ ಉಳಿದಿರೋ ಕೆಲಸ ಎಲ್ಲ ಮುಗಿಸೋಣ ಅಂತ ಹೇಳ್ಬಿಟ್ಟು ಅಡುಗೆ ಮನೆಗೆ ಬಂದೆ. ನನಗೆ ಈ ರೀತಿಯಾಗಿ ಊಟ ಆದಮೇಲೆ ಪಟ್ಟ ನನಗೆಲ್ಲ ಕ್ಲೀನ್ ಮಾಡಿಬಿಡಬೇಕು, ಅಲ್ಲಿ ಕೂತ್ಕೊಳ್ಳೋದು ಇಲ್ಲಿ ಕೂತ್ಕೊಳ್ಳೋದು ಅಷ್ಟೊಂದು ಲೈಕ್ ಆಗಲ್ಲ. ಊಟ ಆಗಿದ ತಕ್ಷಣವೇ ಮುಗಿಸಿ ಅಡುಗೆ ಮನೆ ಕ್ಲೀನ್ ಮಾಡಿಬಿಟ್ರೆ ಏನೋ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಅಂತಲೇ ಹೇಳ್ಬೋದು. ನಾನು ಯಾವಾಗಲೂ ಅಷ್ಟೇ ಫ್ರೆಂಡ್ಸ್, ಊಟ ಆಗಿದ ತಕ್ಷಣ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಟೈಲ್ಸು ಕೂಡ ಒಂದು ಸಲ ಒರೆಸ್ಕೊಂಡು ಬಂದುಬಿಡ್ತೀನಿ. ಏನು ಗೊತ್ತಾ, ಯಾವತ್ತಾರು ಒಂದಿನ ಅಪರೂಪಕ್ಕೆ ಸುಸ್ತಾಗಿದ್ದ ದಿನ ಹಂಗೆ ಬಿಡ್ತು ಅಂತ ಅಂದರೆ ಅವತ್ತಿನ ದಿನನೇ ಯಾರು ಬಂದಿರ್ತಾರೆ. ಸೊ ಏನಪ್ಪ ಇದು ಇಷ್ಟೊಂದು ಗಬ್ಬು ಮಾಡ್ಕೊಂಡಿದ್ದಾರೆ, ರಂಪ ಮಾಡ್ಕೊಂಡಿದ್ದಾರೆ ಮನೇನ ಅನ್ಬೇಕು, ಹಂಗೋಗಿ ಹೋಗ್ಬಿಡುತ್ತೆ. ಬಟ್ ಎಲ್ಲ ಕ್ಲೀನ್ ಮಾಡಿದಾಗ ಯಾರೂ ಬರೋದೇ ಇಲ್ಲ ಅಂತಲೇ ಹೇಳ್ಬೋದು. ಸೊ ಬರಲಿ ಬಿಡಲಿ, ಯಾವಾಗಲೂ ಮನೆ ಕ್ಲೀನಾಗೇ ಇರಬೇಕು. ಇನ್ನು ನನ್ನ ಮಕ್ಕಳು ಕೂಡ ಮಲ್ಕೊಂಡಿದ್ದಾರೆ ಅಂತ ಹೇಳಿದ್ನಲ್ಲ, ಸೊ ನೋಡಿ ಮಲ್ಕೊಂಡಿದ್ದಾರೆ ಇಬ್ಬರೂ. ಈ ಬರ್ತಿ ಸೆಕೆಯಲ್ಲೂ ಕೂಡ ಬೆಡ್ಶೀಟ್ ಹೊಚ್ಕೊಂಡಿದ್ದಾರೆ ಅಂತಂದರೆ ಸ್ವಲ್ಪ ಥಂಡಿ ಹೊಡಿತಾ ಇತ್ತಲ್ಲ, ಹಾಗಾಗಿ ನಾನೇ ಹೊಚ್ಬಿಟ್ಟು ಫ್ಯಾನ್ ಹಾಕಿ ಬಂದಿದ್ದೆ. ಇನ್ನು ಮನೆಯೆಲ್ಲ ಕ್ಲೀನಾಗೇ ಇದೆ, ಆದ್ರೂ ಕಸ ಹೊಡಿಯೋದು ಹೊಡಿಲೇಬೇಕಲ್ಲ ಸಂಜೆ ಕಸನ, ಹಂಗೆ ಸಂಜೆ ಕಸ ಹೊಡಿಯೋಣ ಅಂತ ಹೇಳಿ ಬಂದೆ. ಟೈಮ್ ಆಗಿಬಿಡುತ್ತೆ ಇನ್ನು ಅಂತ ಹೇಳಿಬಿಟ್ಟು ಸ್ವಲ್ಪ ರೀಲ್ಸ್ ಎಲ್ಲ ಮಾಡ್ಕೋಬೇಕಾಗಿತ್ತು. ಹಾಗಾಗಿ ಬೇಗನೆ ಕೆಲಸ ಮುಗಿಸ್ಬಿಟ್ಟು ಆಮೇಲೆ ಸ್ವಲ್ಪ ರೀಲ್ಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕಸ ಹೊಡಿಯೋಣ ಅಂತ ಬಂದೆ. ನೋಡಿ ಎಷ್ಟು ಕೂಲಾಗಿದೆ ವೆದರ್ ಅಂತ ಹೇಳಿಬಿಟ್ಟು. ಸೊ ಫೈನಲಿ ಟೈಮ್ ಇನ್ನೇನೋ ಆಯಿತು, ಒಂದು 3 ಗಂಟೆ ಮೂರುವರೆನೇನೋ ಆಯಿತು. ಸೊ ಕಸ ಏನೇನೋ ಕೂಡ ಎಲ್ಲ ನೀಟಾಗಿ ಹೊಡೆದೆ, ಒಂದು 4 ಗಂಟೆ ಆಗೋಯಿತು ಟೈಮು. ಇನ್ನು ತಲೆ ಕೂದಲು ಸ್ವಲ್ಪ ಸ್ನಾನ ಮಾಡಿದ್ನೆಲ್ಲ, ಸಿಕ್ಕು ಬಿಡಿಸ್ಕೊಂಡಿರಲಿಲ್ಲ, ಹಾಗಾಗಿ ಸ್ವಲ್ಪ ಡ್ರೈ ಆಗಲಿ ಆಮೇಲೆ ಸ್ವಲ್ಪ ರೀಲ್ಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು.
ಇನ್ನು ಜೋಲಿ ಇದೆಯಲ್ಲ, ಸೊ ಇದನ್ನು ಬಿಚ್ಚಿಬಿಟ್ರೆ ಅಲ್ಲಿ ಬಾಗಿಲು ತನಕ ಬರುತ್ತಾ, ಓಡಾಡ್ಬೋದು. ಬಟ್ ಹಿಂಗೆ ರಂಗೋಲಿ ಪಂಗೋಲಿ ಎಲ್ಲ ಅಳ್ಸೋಗ್ಬಿಡುತ್ತೆ, ಮಕ್ಕಳಲ್ಲಿ ನಿಂತ್ಕೊಂಡು ಆಡ್ತಾರಲ್ಲ ನೋಡಿ. ಹಾಗಾಗಿ ಇದನ್ನು ಕಟ್ಬಿಡ್ತೀನಿ, ಬೇಕು ಅಂತ ಅಂದಾಗ ಬಿಚ್ಕೊಂಡು ಆಡ್ತಾರೆ. ಸೊ ರಂಗೋಲಿ ಎಲ್ಲ ಅಳ್ಸೋಗುತ್ತೆ ಅನ್ನೋದು ಉದ್ದೇಶಪೂರ್ವಕವಾಗಿ ನಾನು ಕಟ್ಬಿಡ್ತೀನಿ ಅಲ್ಲೆಲ್ಲ. ಈಗ ಅದ್ರ ಮೇಲೆ ಹತ್ತು ಕುತ್ಕೊಂಡಾಗ ರಂಗೋಲಿ ಎಲ್ಲ ಅಳ್ಸಾಕ್ತಾರಲ್ಲ, ಹಾಗಾಗಿ. ಸೊ ನೋಡಿ, ಸುಮ್ಮನೆ ಫ್ರೆಂಡ್ಸ್ ತರೋದು ಇವನ್ನೆಲ್ಲ, ಜಾಗ ಇರಬೇಕು ತರಬೇಕು. ಹಿಂಗೆ ಓಡಾಡೋ ಇದಕ್ಕೆಲ್ಲ ಹಾಕಿ ಕಟ್ಕೊಂಡ್ರೆ ಸುಮ್ಮನೆ ಹಿಂಸೆ ಆಗಿಬಿಡುತ್ತೆ, ಅದನ್ನು ಕೂಡ ಯೂಸ್ ಮಾಡಲ್ಲ. ಸೊ ಯಾರ ಮೇಲಾರು ನೋಡಿದ್ರೆ ನಾವು ತರಬೇಕು ಅಂತ ಅನಿಸುತ್ತೆ, ಬಟ್ ಅದನ್ನು ತಂದಮೇಲೆ ಅದನ್ನು ಯೂಸೇ ಮಾಡೋದಿಲ್ಲ, ಹಂಗೆ ಇರುತ್ತೆ. ಸೊ ಇದು ನಾವು ಯೂಸ್ ಮಾಡೋದಕ್ಕಿಂತ ಈ ರೀತಿ ಕಟ್ಟಿದ್ದೇ ಜಾಸ್ತಿ ಆಗಿದೆ. ಸೊ ಫೈನಲಿಯಾಗಿ ಮಿಕ್ಕಿರೋ ಕೆಲಸನೆಲ್ಲ ಮುಗಿಸಿ ನಾನು ಕೂಡ ತಲೆ ಬಾಚ್ಕೊಂಡು ರೆಡಿ ಆಗ್ತಾಯಿದ್ದೀನಿ. ಸೊ ಗಾಳಿ ಅಂತಂದರೆ ಏನು ಹೊಸಿ ಗಾಳಿ ಬರ್ತಾಯಿಲ್ಲ ಫ್ರೆಂಡ್ಸ್, ನೋಡಿ ನೀವೇ ನೋಡ್ಬೋದು ಎಷ್ಟು ಗಾಳಿ ಬಿಡ್ತಾಯಿದೆ ಅಂತ ಹೇಳಿಬಿಟ್ಟು. ಚೆನ್ನಾಗಿತ್ತು ವೆದರು. ಮಲೆನಾಡು ಅಂತ ಹೇಳಿ ಸುಮ್ಮನೆ ಅನ್ನಲ್ಲ ಅಂತ ಅನಿಸುತ್ತೆ ಕೆಲವೊಂದು ಸಲ. ಸೊ ಅಷ್ಟು ಚೆನ್ನಾಗಿ ಥಂಡಿ ಇರುತ್ತೆ. ಇನ್ನು ನಮ್ಮೂರ ಕಡೆ ಹೋಗ್ಬಿಟ್ರಂತೂ ವಿಪರೀತ ಬಿಸಿಲು ಬಿಡಿ, ಆ ಕಡೆ ಮಾತಾಡೋಂಗಿಲ್ಲ. ಬಟ್ ಈ ಕಡೆ ಕಂಪೇರ್ ಮಾಡಿದರೆ, ಬಾಣಾವರಕ್ಕೂ ಇಲ್ಲಿಗೂ ಕಂಪೇರ್ ಮಾಡಿದ್ರೆ ಸೊ ಸ್ವಲ್ಪ ಥಂಡಿಯಾದ ವಾತಾವರಣ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಚಳಿಗಾಲದಲ್ಲಂತೂ ವಿಪರೀತ ಚಳಿ ಬಿಡಿ, ಬಟ್ ಸಮ್ಮರ್ ಸೀಸನಲ್ಲಿ ಸ್ವಲ್ಪ ತಣ್ಣಗಿರುತ್ತೆ. ಈವನ್ ಮಳೆ ಬಂದರೂ ಕೂಡ ಇನ್ನೂ ಚೆನ್ನಾಗಿರುತ್ತೆ ವೆದರು. ಸೊ ಮಳೆ ಕೂಡ ಬರಂಗಾಗಿತ್ತಲ್ಲ ಈ ನಡುವೆ, ಒಂದು 3-4 ದಿನದಿಂದನೂ ಕಂಟಿನ್ಯೂಸ್ ಆಗಿ ಮಳೆ ಬರ್ತಾಯಿತ್ತು. ಸೊ ಹಾಗಾಗಿ ಕೂಲಾಗಿತ್ತು ವೆದರು. ನಾನು ಕೂಡ ತಲೆನ ಬಾಚ್ಕೊಳ್ತಾ ಇದ್ದೀನಿ. ಇನ್ನು ವೀಡಿಯೋಸ್ ಬಗ್ಗೆ ಸ್ವಲ್ಪ ಹೇಳೋಣ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಸೊ ಈ ನಡುವೆ ತುಂಬ ಅಂದರೆ ತುಂಬಾ ವ್ಯೂಸು ಕಡಿಮೆ ಆಗಿದೆ. ಸೊ ನನಗೂ ಕೂಡ ಬೇಜಾರಾಗುತ್ತೆ, ಓ ವ್ಯೂಸೇ ಹೋಗ್ತಿಲ್ಲ, ಏನಕ್ಕಪ್ಪ ಮಾಡಬೇಕು ಅಂತ ಹೇಳಿಬಿಟ್ಟು. ಸೊ ನಿಮ್ಮ ಒಂದು ಏನು ಪ್ರೋತ್ಸಾಹದ ಮೇಲೆ ನನ್ನ ಒಂದು ವೀಡಿಯೋಗಳು ನಿಂತಿದೆ ಅಂತಲೇ ಹೇಳ್ಬೋದು. ನೀವು ಯಾವ ರೀತಿ ನನ್ನ ವೀಡಿಯೋಗೆ ರೆಸ್ಪಾಂಡ್ ಮಾಡ್ತೀರಾ ಅದೇ ರೀತಿ ನಂದು ಕೂಡ ರಿಯಾಕ್ಟ್ ಇರುತ್ತೆ ಅಂತಲೇ ಹೇಳ್ಬೋದು. ನೀವು ಚೆನ್ನಾಗಿ ವೀಡಿಯೋನ ನೋಡ್ತಾ ಇತ್ತು, ಚೆನ್ನಾಗಿ ವ್ಯೂಸ್ ಹೋಗ್ತಿದೆ ಅಂತಂದರೆ ನನಗೂ ಕೂಡ ಮಾಡಲಿಕ್ಕೆ ಖುಷಿಯಾಗುತ್ತೆ. ಸೊ ತೀರಾ ಕಡಿಮೆ ಆಗಿದೆ, ಇದು ನನ್ನ ಮಿಸ್ಟೇಕ್ ಅಂತಲೇ ಹೇಳ್ಬೋದು. ಈ ನಡುವೆ 2 ದಿನಕ್ಕೂ ಒಂದು ವೀಡಿಯೋನ ಹಾಕ್ತಾಯಿದ್ದೀನಿ, ನೋಡೋಣ ಹೋಗ್ತಾ ಹೋಗ್ತಾ ಡೈಲಿನ ಹಾಕೋಕ್ಕೆ ಟ್ರೈ ಮಾಡ್ತೀನಿ ವೀಡಿಯೋಸ್ನ. ಸೊ ಫೈನಲಿ ಆಗಿ ತಲೆ ಸಿಕ್ಕೆಲ್ಲ ಹೊಡ್ಕೊಂಡು ನಿಂತಿದ್ದೀನಿ. ನಿಜವಾಗ್ಲೂ ಹೆಂಗೆ ಗೊತ್ತಾ, ಸಣ್ಣಕ್ಕಿದ್ದವ್ರಿಗೆ ನಿಜವಾಗ್ಲೂ ಗಾಳೀಲಿ ತೂರ್ಕೊಂಡು ಓಡಬೇಕು, ಅಷ್ಟು ಗಾಳಿ ಬರ್ತೈತೆ. ಅಲ್ದಲೆ ಗಾಳಿ ಬರಬೇಕಾದ್ರೆ ಸೌಂಡ್ ಬರುತ್ತೆ ಹ್ಞೂ ಅಂತ. ಸೊ ಯಾರು ಅಪರೂಪಕ್ಕೆ ಏನಾರು ಆ ಸೌಂಡ್ ಕೇಳಿಬಿಟ್ರೆ ಒಬ್ಬರೇ ಇದ್ದಾಗ ಏನೋ ಬಂತು ಅಂದ್ಬಿಡ್ಬೇಕು, ಆ ರೇಂಜಿಗೆ ಸೌಂಡ್ ಬರ್ತಿರುತ್ತೆ. ಸೊ ವಿಪರೀತ ಗಾಳಿ ಇತ್ತಲ್ಲ, ಹಾಗಾಗಿ. ಇನ್ನು ವೀಡಿಯೋ ಮಾಡ್ತಾ ಟೈಮ್ ಆಗಿದ್ದೇ ಗೊತ್ತಾಗಲಿಲ್ಲ, ನಮ್ಮ ಮನೆಯವರು ಕೂಡ ಬಂದರು. ಸೊ ರೀಲ್ಸ್ನ ಮಾಡ್ಕೊತಿದ್ನಲ್ಲ, ಕೆಲವೊಂದು ರೀಲ್ಸು ಸ್ವಲ್ಪ ಅಳೋ ಸೆಂಟಿಮೆಂಟ್ ಇತ್ತು. ಸೊ ಹಾಗಾಗಿ ಈ ರೀತಿ ಆಗಿದೆ ಫೇಸು. ನನ್ನ ಮಗಳು ರೇಗಿಸ್ತಾ ಇದ್ಲು, ನಮ್ಮ ಅಮ್ಮ ಅಳ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್ ಅಂತ ಹೇಳಿಬಿಟ್ಟು. ನಮ್ಮ ಮನೆಯವ್ರು ಬಂದ ಕೂಡಲೇ ಎಲ್ಲ ಸ್ಟಾಪ್ ಮಾಡಿಬಿಡ್ತೀನಿ ರೀಲ್ಸ್ ಎಲ್ಲ. ಹೊಸ್ದಾಗಿ ಅಂಗಡಿ ಓಪನ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರು ತಂದಿದ್ದರು, ಚೆನ್ನಾಗಿತ್ತು. ಒಳಗಡೆ ಆಲೂಗೆಡ್ಡೆ ಸ್ಟಫಿಂಗ್ ಎಲ್ಲ ಇತ್ತು, ಏನು ಆಲೂ ತವಾ ಫ್ರೈ ಅಂತೆ.
ತುಂಬ ಚೆನ್ನಾಗಿತ್ತು ಟೇಸ್ಟು. ಇನ್ನು ರಾತ್ರಿ ಊಟಕ್ಕೆ ಸಾಂಬಾರು ಇತ್ತಲ್ಲ, ಸೊ ಅದಕ್ಕೆ ಮುದ್ದೆನ ಮಾಡಿದ್ದೆ. ಇವತ್ತಿನ ಈ ವಿಡಿಯೋ ಇಷ್ಟ. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ. ನಿಮಗೇನಾದರೂ ಇನ್ಫಾರ್ಮೇಟಿವ್ ವಿಡಿಯೋ ಬೇಕು ಅಂದರೆ ಅದು ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಕೇಳ್ತಾ ಇನ್ನೊಂದು ಹೊಸ ವಿಡಿಯೋ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.